ಡಿಸೆಂಬರ್ 12 ಮತ್ತು 13ರಂದು ನಡೆಯಲಿರುವ ಹನುಮ ಮಾಲಾಧಾರಿಗಳ ಸಂಕೀರ್ತನಾ ಯಾತ್ರೆ ಮತ್ತು ಹನುಮ ಮಾಲಾಧಾರಿಗಳ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಕ್ರಮ ಕೈಗೊಳ್ಳಲಾಗಿದ್ದು, ತಾಲೂಕಿನಾದ್ಯಂತ ಮತ್ತು ಜಿಲ್ಲೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ಬರ್ತಕ್ಕಂಥ ಹನುಮ ಮಾಲಾಧಾರಿಗಳಿಗೆ ವಿಶೇಷವಾಗಿ ಅವರ ಒಂದು ಕಾರ್ಯಕ್ರಮವನ್ನು ನಡೆಸುವಲ್ಲಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅನೇಕ ರೀತಿಯ ಚೆಕ್ ಪೋಸ್ಟ್ಗಳನ್ನು ತೆರೆಯುವ ಮೂಲಕ ಮತ್ತು ಹನುಮ ಮಾಲಾಧಾರಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯಿಂದ ಸೂಕ್ತ ಕಾನೂನು ಕ್ರಮ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮತ್ತು ಎಲ್ಲ ಸಾರ್ವಜನಿಕರು ಸಹಕಾರ ನೀಡುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುದ್ದಿಗಾರರೊಂದಿಗೆ ಮಹತ್ವದ ಸುದ್ದಿಗೋಷ್ಠಿ ನಡೆಸಲಾಯಿತು. ಎಲ್ಲ ಮೀಟಿಂಗ್ ಐತಲ್ಲ.
ಸೊ ಹಾಗಾಗಿ ಈ ಕಡೆಯಿಂದ ಬರ್ತೀವಿ.
ಸರ್, ಇದು ನಿಮ್ಮ
ಲಾಸ್ಟ್ ಟೈಮು ಅಲ್ಲಿ ಸ್ವಲ್ಪ ಬಸ್ಗಳಿಗೆ ಬಿಟ್ಟಿದ್ದಕ್ಕೆ ಸ್ವಲ್ಪ ತೊಂದರೆ ಆಗಿತ್ತು. ಸೊ ಹಾಗಾಗಿ ಈ ಕಡೆ ಬನ್ನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ನಿಮ್ಮ
ಅಂಗಡಿ ಮುಂಗಟ್ಟು ಯಾವ ರೀತಿ ಕೆಲಸ ಮಾಡ್ತಾರೆ ಸರ್ ಅಲ್ಲಿ?
ಎಲ್ಲಿ?
ಅಲ್ಲಿ ಆಂಜನಾದ್ರಿ ಕೆಳಗಡೆ ಕೆಲವು
ಮಾಡ್ಕೊಳ್ತೀವಿ. ಸದ್ಯ ನಮಗೆ ಟೂರ್ ಪ್ರೋಗ್ರಾಮ್ ಬಂದಿಲ್ಲ.
ಸರ್, ನಿಮ್ಮ ಇಲಾಖೆ
ಕ್ರಾಸಿಂದ ಬರೋರು ಸರ್, ಇಟ್ನಾಳ್ ಕ್ರಾಸ್ ಯಾಕೆ ಮಾಡಲ್ಲ ಸರ್?
ಯಾವುದು? 13ರಂದು ವಿಸರ್ಜನಾ, ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮ ಹಾಗೂ ಗಂಗಾವತಿ ನಗರದಲ್ಲಿ ಹನುಮಮಾಲಾ ಸಂಕೀರ್ತನಾ ಕಾರ್ಯಕ್ರಮ 13ನೇ ತಾರೀಕು ಬೆಳಗ್ಗೆ.
ಪರ್ಮಿಷನ್ ಕೊಟ್ಟಿದ್ದೀರಾ ಸರ್?
ಯಾವುದು?
ಸಂಕೀರ್ತನೆ ಯಾತ್ರೆಗೆ.
ಪ್ರತಿ ವರ್ಷದ ಯಾವ ಥರ ಇದೆ ಅದೇ ಥರ ಕೊಡ್ತೀವಿ.
ಇಲ್ಲ ಸರ್, ಲಾಸ್ಟ್ ಆ ಕಡೆ ವರ್ಷ ಕೊಟ್ಟಿರಲಿಲ್ಲ ಸರ್.
ಕೊಟ್ಟಿದ್ದಾರೆ, ಲಾಸ್ಟ್ ಇಯರ್
ಆ ಕಡೆ ವರ್ಷ ಕೊಟ್ಟಿಲ್ಲ ಸರ್.
ಕೊಟ್ಟಿದ್ದಾರೆ.
ಲಾಸ್ಟ್ ಟೈಮ್ ಏನಂದ್ರೆ
ಪ್ರತಿ ಅನೌನ್ಸ್ ಆಗಿದೆ. ಸೊ ಆ ಡ್ರೈ ಡೇ ನಾವು ಪಾಲನೆ ಮಾಡ್ತೀವಿ. ಅದು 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 ಅಲ್ಲದೆ ನಾವು ಕಟ್ಟುನಿಟ್ಟಿನ ನಿಗಾ ವಹಿಸಿದ್ದೀವಿ. ಏನೋ ಅಂಥರ ಆ ಘಟನೆ ಆದಲ್ಲಿ ನಾವು ಇಮಿಡಿಯೇಟ್ ನಮಗೆ ಇನ್ಫಾರ್ಮ್ ಮಾಡಿನೂ ಕೂಡ ಅಂತ ಹೇಳಿದ್ದೀವಿ. ನಾವು ಕಠಿಣ ಕ್ರಮ ತಗೊಳ್ತೀವಿ.
ಸರ್,
ಅಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋರು ಡೈರೆಕ್ಟಾಗಿ ಅಲ್ಲೇ ಕಳಿಸ್ತಾ ಇದ್ದೀವಿ. ಇಲ್ಲಿ ಯಾರು ಒಳಗಡೆ ಬರ್ತಾ ಇದೀವಿ ಅವ್ರು ನಾವು ಲೀಸ್ಟ್ ಕೇಳಿದ್ದೀವಿ.
ಫಸ್ಟಿಗೆ ಕೇಳಿದ್ದಾರೆ
ಹೌದು, ಅವ್ರಿಗೆ ಲೀಸ್ಟ್ ಕೇಳಿದ್ವಿ, ಯಾವ ಬಸ್ಸಲ್ಲಿ ಬರ್ತಾರಂತ ಕೇಳಿದ್ದೀವಿ. ಅವ್ರಿಗೆ ಮಾತ್ರ ಒಳಗೆ ಬಿಡ್ತೀವಿ, ಬೇರೆಯವರೆಲ್ಲ ಒಳಗೆ ಬಿಡೋದಿಲ್ಲ. ಸೊ 12, 13ನೇ ತಾರೀಕು ಹನುಮಾಲ ವಿಸರ್ಜನೆ ಕಾರ್ಯಕ್ರಮ ಹಾಗೂ ಹನುಮಾಲ ಸಂಕೀರ್ತನಾ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಯಾವ ಥರ ವಿಜೃಂಭಣೆಯಿಂದ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಸೊ ಅದೇ ಥರ ನಾವು ಪೊಲೀಸ್ ಇಲಾಖೆಯಿಂದ ಕೂಡ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಟೋಟಲಾಗಿ ನಮ್ಮ ಬಂದೋಬಸ್ತಿಗೆ 12ನೇ ತಾರೀಕು ಹಾಗೂ 13ನೇ ತಾರೀಕು 3 ಜನ ಅಡಿಷ್ನಲ್ SPಸು, SP ನಾನೇ ಇರ್ತೇನೆ, 3 ಜನ ಅಡಿಷ್ನಲ್ SPಸು. ಸೊ ಟೋಟಲಾಗಿ 10 ಜನ DSPಸು, 10 ಜನ DSPಸು. ಸೊ ಹಾಗಾಗಿ ಸುಮಾರು 30 ಜನ PSIಸು, ಒಂದು 1200 ಜನ ಸಿಬ್ಬಂದಿಗಳು, 5 KSRP, 10 DR. So 5 KSRP, 10 DR, ಒಟ್ಟಾರೆ ಒಂದು 1300 ಜನ ಸಿಬ್ಬಂದಿಗಳು.
5 case sir.
ಸೊ 2 ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿಗಳು ಎಲ್ಲ ಬಂದೋಬಸ್ತಲ್ಲಿ ಇರ್ತಾರೆ. ಟೋಟಲಾಗಿ ನಾವು ಚೆಕ್ ಪೋಸ್ಟ್ಗಳು, ಟೋಟಲ್ ಚೆಕ್ ಪೋಸ್ಟು ನಮ್ಮ ಗಂಗಾವತಿ ನಗರದಲ್ಲಿ 11 ಚೆಕ್ ಪೋಸ್ಟ್ಗಳು ಹಾಕ್ಕೊಳ್ತಾ ಇದ್ದೀವಿ. ಹಾಗೂ ಗಂಗಾವತಿ ಗ್ರಾಮೀಣ ಆನೆಗುಂದಿ ಆ ಭಾಗದಲ್ಲಿ 9 ಚೆಕ್ ಪೋಸ್ಟ್ಗಳು ಹಾಕ್ಕೊಳ್ತಾ ಇದ್ದೀವಿ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ CCTVs ಅಳವಡಿಸ್ಕೊಳ್ತಾ ಇದ್ದೀವಿ. ಸೊ ಸಿಬ್ಬಂದಿಗಳು ಎಲ್ಲ ವೆಹಿಕಲ್ಗಳು ಎಲ್ಲ ನೋಟ್ ಮಾಡಿಕೊಂಡು CCTV ಅಳವಡಿಸ್ಕೊಂಡು ಆಮೇಲೆ ಒಳಗಡೆ ಬಿಡೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಅದೇ ಥರ ಸುಮಾರು 171 CCTV ಕ್ಯಾಮ್ರಾಗಳು ಅಳವಡಿಸ್ಕೊಂಡಿದ್ದೀವಿ. ಗಂಗಾವತಿ ನಗರದಲ್ಲಿ ಒಂದು 100 ಕ್ಯಾಮ್ರಾಗಳು ಹಾಗೂ ಆನೆಗುಂದಿ ಬರೋಂಥ ವೆಹಿಕಲಲ್ಲಿ ಮತ್ತು ಪಾರ್ಕಿಂಗ್ ಪ್ಲೇಸಸ್ಸು ಅಲ್ಲೆಲ್ಲ ಸೇರಿ ಸುಮಾರು 72 CCTV ಕ್ಯಾಮ್ರಾಗಳು ಅಳವಡಿಸ್ಕೊಂಡಿದ್ದೀವಿ. ಸೊ ಲಾಸ್ಟ್ ಇಯರ್ ಹಾಗೆ 22 ಪಾರ್ಕಿಂಗ್ ಪ್ಲೇಸ್ ಮಾಡ್ಕೊಂಡಿದ್ದೀವಿ.
ಲಾಸ್ಟ್ ಇಯರ್ ಕಮ್ಮಿ ಇತ್ತು, ಈ ವರ್ಷ ಸ್ವಲ್ಪ ಜಾಸ್ತಿ. 22 parking places, buses parking places, cruiser parking places, two wheeler parking places ಸಪ್ರೇಟಾಗಿ ಮಾಡಿದ್ದೀವಿ. ಅದಕ್ಕೆಲ್ಲ ಫ್ಲೆಕ್ಸ್ ಹಾಕಿದ್ದೀವಿ. ಸೊ ಆಯೋಜಕರಿಗೂ ಕೂಡ ನಾವು ಅದ್ರ ಬಗ್ಗೆ ಲೊಕೇಶನ್ಸ್ ಕೂಡ ಕೊಡ್ತಾ ಇದ್ದೀವಿ. ಅವರು ಯಾರೋ ಹೊರಗಡೆಯಿಂದ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಮುಂಚಿತವಾಗಿ ಪಾರ್ಕಿಂಗ್ ಪ್ಲೇಸಸ್ ಬಗ್ಗೆ ಅವರು ಹೇಳ್ಬೋದು. ಸೊ ಇಷ್ಟೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಸೊ ಅದು ಅಲ್ಲದೆ ಈಗ 12ನೇ ತಾರೀಕು ಒಳಗಡೆ ನಮ್ಗೆ ಯಾವ ಯಾವ ಕಡೆಯಿಂದ ಬರ್ತಾ ಇದ್ದಾರೆ, ಸೊ ಅವರಿಗೆ ಯಾವ ರೂಟಲ್ಲಿ ಬರಬೇಕು ಅನ್ನೋದು ಕೂಡ ನಾವು ಪ್ರೆಸ್ ನೋಟು ಹಾಗೂ ಇದರಲ್ಲಿ ಕೊಡ್ತಾ ಇದ್ದೀವಿ. ಸ್ಪೆಷಲಿ ಇದು ನಮ್ಮ ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಈ ಕಡೆಯಿಂದ ಬರೋಂಥ ಮಹಾರಾಷ್ಟ್ರ ಈ ಕಡೆಯಿಂದ ಬರೋಂಥವ್ರು ಎಲ್ಲ ಅಂಜನಾದ್ರಿ ಬೆಟ್ಟ ದಾರಿಗೆ ಇವರು ಆನೆಗುಂದಿ ಯಾವ ರೂಟಲ್ಲಿ ಬರಬೇಕಂದ್ರೆ ಬೂದುಗುಂಪ ಕ್ರಾಸಿಂದ RTO circle, Hosapete, Kamalapura, Bukkasagara, Kadebagilu ಈ ಮಾರ್ಗವಾಗಿ, ಹೌದು, ಈ ಮಾರ್ಗವಾಗಿ ಬರಬೇಕು ಅಂಥೇಳಿ ತಮ್ಮಿಂದ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾರ್ತ್ ಕರ್ನಾಟಕ.
ಸೊ ಅದೇ ಥರ ಬೆಂಗಳೂರು, ಮಂಗಳೂರು, ದಾವಣಗೆರೆ, ತುಮಕೂರು, ಚಿತ್ರದುರ್ಗ, ಬಳ್ಳಾರಿ ಇವರೆಲ್ಲ ಬರೋರು ಹೊಸಪೇಟೆ, ಕಮಲಾಪುರ, ಬುಕ್ಕಸಾಗರ, ಕಡೆಬಾಗಿಲು ಮಾರ್ಗವಾಗಿ ಆನೆಗುಂದಿ ಕಡೆ ಬರಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅದೇ ಎಲ್ಲರೂ ಕಡೆ ಬಾಗಿಲಿಂದ ಬರ್ಬೇಕು ಸರ್.
ಅಲ್ಲ, ಈ ಕಡೆಯವ್ರು ಬರೋರು. ಸೊ ಅದೇ ಥರ ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ ಜಿಲ್ಲೆಯಿಂದ ಬರೋರು ಇವರೆಲ್ಲ ನಮ್ಮ ಗಂಗಾವತಿ ಮಹಾರಾಷ್ಟ್ರ ಪ್ರತಾಪ್ ಸರ್ಕಲ್, ಕಂಪ್ಲಿ ವೃತ್ತ, ಕನಕದಾಸ, ನೀಲಕಂಠೇಶ್ವರ ವೃತ್ತದಿಂದ ಮಾರ್ಗವಾಗಿ ಆನೆಗುಂದಿ ಈ ಕಡೆ ಹೋಗಬೇಕು ಅಂಥೇಳಿ ಅವರಿಗೆ ನಾವು ಕೋರ್ಕೊಳ್ತಾ ಇದ್ದೀವಿ. ಸೊ ಇವ್ರಿಗೆ ಸಪ್ರೇಟಾಗಿ mini cruiser, car, jeep, tempo travellers, two wheelers ಎಲ್ಲ ನಾವು ಪಾರ್ಕಿಂಗ್ ವ್ಯವಸ್ಥೆ ಬೇರೆ ಬೇರೆ ಕಡೆ ಮಾಡಿದ್ದೀವಿ. ಸೊ ಇದ್ರದ್ದೆಲ್ಲ ನಾವು ಪ್ರೆಸ್ ನೋಟಲ್ಲಿ ಕೂಡ ಕೊಡ್ತೀವಿ. ಈ ಡೈರೆಕ್ಷನ್ಸಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ, ಸೊ ಆ ಥರ ಹೋಗಬೇಕು ಅಂಥೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ನಮ್ಮ ಕಡೆಯಿಂದ ಪ್ರಿಪ್ರೇಷನ್ಸು. ನಮ್ಮ ಮತ್ತೆಲ್ಲ ಕಮ್ಯುನಿಟಿ ಲೀಡರ್ಸ್ಗೆ ಕೂಡ ಕರೆದ್ಬಿಟ್ಟು ಎಲ್ಲ ಮೀಟಿಂಗ್ ಮಾಡಿದ್ದೀವಿ, ಆರ್ಗನೈಸರ್ಸ್ಗೆ ಮೀಟಿಂಗ್ ಮಾಡಿದ್ದೀವಿ. ಸೊ ಹಳೆ ಕೇಸಸ್ಸಲ್ಲಿ ಯಾರ್ಯಾರಿದ್ದರು ಅಂಥೇಳೆಲ್ಲ ಸೆಕ್ಯೂರಿಟಿ ಕೇಸಸ್ಸು ಅವರೆಲ್ಲ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಸಕಲ ಸಿದ್ಧತೆಗಳು ಎಲ್ಲ ಪೊಲೀಸ್ ಇಲಾಖೆಯಿಂದ ಮಾಡ್ಕೊಂಡಿದ್ದೀವಿ ಅಂಥೇಳಿ ತಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಬೇರೆ ಥರದ್ದು ಫೇಕ್ ನ್ಯೂಸು ಅಥವಾ ಈ ಥರ ಯಾವುದು ತಲೆ ಕಿವಿ ಕೊಡಬಾರ್ದು ಅಂಥೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಮ್ಮ ಮಾಧ್ಯಮ ಕೂಡ ಎಲ್ಲ ಥರದ್ದು ನಾವು ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳೋಕ್ಕೆ ತಮ್ಮಿಂದ.
ಸರ್, ಲಾರಿ ಟಿಪ್ಪರ್ಸ್
ಯಾವುದು?
ಲಾರಿ ಟಿಪ್ಪರ್ಸ್ ನಗರದಲ್ಲಿ ಅಡ್ಡಾಡ್ತಾ ಇದ್ದಾವೆ.
ಅದಕ್ಕೆಲ್ಲ ಡಿವಿಯೇಷನ್ಸ್ ಕೊಡ್ತೀವಿ ನಾವು. ಲಾರಿ, ಟಿಪ್ಪರ್, ಹೆವಿ ವೆಹಿಕಲ್ಸ್ಗಳಿಗೆ ಯಾವುದೂ ಆ ಕಡೆ ಬಿಡೋದಿಲ್ಲ. ಎಲ್ಲರಿಗೂ ನಾವು ಡಿವಿಯೇಷನ್ಸ್ ಕೊಡ್ತೀವಿ.
ಸರ್, ನಿಮ್ಮ ಇಲಾಖೆಗೆ.